ನೋಡಿ ಸ್ನೇಹಿತರೆ, ಭೃಂಗರಾಜ್ ಎಲೆ ತೋರಿಸಿ ಅಂತ ಕೇಳ್ತಾ ಇದ್ರಲ್ವ, ತೋರಿಸ್ತಾ ಇದ್ದೀನಿ ನೋಡಿ. ಭೃಂಗರಾಜ್ ಎಲೆ ಯಾವ ರೀತಿ ಇರುವಂಥದ್ದು, ಈ ಥರ ಹೂವು ಮತ್ತು ಎಲೆ ಉದ್ದ ಉದ್ದವಾಗಿ ಇರುತ್ತೆ. ಇದು ಜಾಸ್ತಿ ನೀರು ಇರೋ ಕಡೆ ಬೆಳೆಯುವಂಥ ಭೃಂಗರಾಜ್ ಎಲೆ ನೋಡಿ. ಈ ಥರವಾಗಿ ಗಿಡಗಳು ಭೃಂಗರಾಜ್ ಸೈಡಿಗೆ ಜಾಸ್ತಿ ಹತ್ತುವಂಥದ್ದು. ಹಾಗಾದರೆ ನೀವು ಕೂಡ ಭೃಂಗರಾಜ್ ನಿಮ್ಮ ಕಡೆ ಕೂಡ ಸಿಕ್ಕರೆ ಖಂಡಿತವಾಗಿ ಬಳಸಿ. ನಾನು ಕೂಡ ತುಂಬ ದಿನಗಳ ಕಾಲದಿಂದ ಹುಡುಕಾಡ್ತಾ ಇದ್ದೆ, ಅದು ಇವಾಗ ಸಿಕ್ಕಿರುವಂಥಕ್ಕೋಸ್ಕರ ನಿಮಗಾಗಿ ಇವತ್ತಿನ ಭೃಂಗರಾಜ್ ಹೇರ್ ಆಯಿಲ್ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗಿ ಟ್ರೈ ಮಾಡ್ಬೋದು. ನಿಮ್ಮ ಕೂದಲು ಉದುರುವಂಥ ಸಮಸ್ಯೆ ಅಲ್ಲಿ, ನಿಮ್ಮ ಬಿಳಿ ಕೂದಲು ಸಮಸ್ಯೆ ಅಲ್ಲಿ, ನಿಮಗೆ ಕೂದಲು ಜಾಸ್ತಿನೇ ಉದುರು ಹೋದರೂ ಕೂಡ ಅದು ಹೊಸದಾಗಿ ಕೂದಲು ಗ್ರೋತ್ ಮಾಡುವಂಥ ಈ ಬೆಸ್ಟ್ ಆಯಿಲ್ ನೋಡಿ, ಖಂಡಿತವಾಗಿ ಟ್ರೈ ಮಾಡ್ಬೋದು. ಯಾಕಂದರೆ ನಮ್ಮ ಅಜ್ಜಿಗಳು ಆವಾಗ ಕಾಲಕ್ಕೆ ಈ ಥರ ಸಿಗುವಂಥ ಎಲೆಗಳು ಬಳಸ್ಕೊಂಡು ಅವರೆಲ್ಲ ಕೂಡ ಮಾಡ್ಕೊಳ್ತಾಯಿದ್ರು. ಇದರಿಂದ ಕಾಡಿಗೆ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಅದು ಕೂಡ ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ. ಇವಾಗ ಆಯಿಲ್ ಮಾಡ್ತಾಯಿದ್ದೀನಿ, ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಬೋದು. ಚೆನ್ನಾಗಿ ಸೊಪ್ಪು ತಂದು ಇದು ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪ ಹೊತ್ತು ಫ್ಯಾನ್ ಕೆಳಗಡೆ ಹಾಕಿ ಈ ರೀತಿ ಸಣ್ಣವಾಗಿ ಕಟ್ ಮಾಡ್ತಾಯಿದ್ದೀನಿ. ಅದು ಕಬ್ಬಿಣದ ಕಡೆಯಲ್ಲಿ ನಾವು ಆಯಿಲ್ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಕಬ್ಬಿಣದ ಅಂಶ ಈ ಎಣ್ಣೆಯಲ್ಲಿ ಜಾಸ್ತಿ ಎಳಿಬೇಕು, ಅಲ್ಲಿವರೆಗೂ ನಾನು ಅದಕ್ಕೋಸ್ಕರ ಕಬ್ಬಿಣದ ಕಡೆಯೇ ಯೂಸ್ ಮಾಡ್ತೀನಿ. ಇವಾಗ ನೋಡಿ, ನಾನು ಭೃಂಗರಾಜ್ ಎಲೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಕಾಯಿಸೋದಕ್ಕಾಗಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮತ್ತೆ ಸ್ವಲ್ಪ ಅದಕ್ಕೆ ಕರಿಬೇವು ಕೂಡ ಆ್ಯಡ್ ಮಾಡಬೇಕು. ಯಾಕಂದರೆ ಕರಿಬೇವು ಕೂಡ ನಮ್ಮ ಕೂದಲಿಗೆ ತುಂಬಾ ಗುಣಮಟ್ಟ ಶಕ್ತಿ ಕೊಡುತ್ತೆ. ನಮ್ಮ ಕೂದಲು ಉದುರುವಲ್ಲಿ ನಮ್ಮ ಕೂದಲು ಹಾಗೆ ಬಿಳಿ ಕೂದಲು ಕೂಡ ಕಪ್ಪು ಮಾಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕರಿಬೇವಿನ ದಳ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಇದು ಎಣ್ಣೆ ಕಾಯೋದಕ್ಕೆ ಇಟ್ಕೊಳ್ಳೋಕ್ಕಿಂತ ಮುಂಚೆ ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಬೇಕು. ಪ್ಯೂರ್ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ ನೋಡಿ, ಒಂದು ಪ್ಯಾಕೆಟು, ಅದು ಪೂರ್ತಿ ಹಾಕಿರುವಂಥದ್ದು. ಇವಾಗ ಇದು ಚೆನ್ನಾಗಿ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾಯಿಸಬೇಕು. ಎಲ್ಲಿವರೆಗೂ ಎಣ್ಣೆ ಕಾಯಿಸ್ಬೇಕಂತ ತೋರಿಸ್ತೀನಿ ನೋಡಿ. ಎಣ್ಣೆ ಕಾಯ್ತಾ ಇರುವಾಗ ಇನ್ನು ನೊರೆ ನೊರೆ ಥರ ಬರುತ್ತೆ, ಆದರೂ ಕೂಡ ನಾವು ಸಣ್ಣ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ತಾ ಇರಬೇಕು. ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ಹಾಗೆ ಎಣ್ಣೆ ಕಲರ್ ಕೂಡ ಚೇಂಜ್ ಆಗುತ್ತೆ ನೋಡಿ. ಈ ರೀತಿ ಕೈ ಆಡಿಸ್ತಾ ಇರಬೇಕು ಎಣ್ಣೆಯಲ್ಲಿ ಮತ್ತೆ ಮತ್ತೆ. ಆಮೇಲೆ ಅದಕ್ಕೆ ಮತ್ತೇನು ಸೇರಿಸ್ತೀನಿ ಅಂದರೆ ಸ್ನೇಹಿತರೆ, ದಾಸವಾಳದ ಹೂವು ಮತ್ತು ಅದಕ್ಕೆ ಎಲೆ ಕೂಡ ಸೇರಿಸ್ಬೇಕು. ಅದು ಕೂಡ ನಮ್ಮ ಕೂದಲಿಗೆ ಒಂದು ಶಕ್ತಿ ಕೊಡುವಂಥದ್ದು. ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಕಾಯ್ತಾ ಬಂದಾಗ ಅದಕ್ಕೆ ನಾನಿವಾಗ ಅದಕ್ಕೆ ನೋಡಿ ಈ ರೀತಿ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಸ್ವಲ್ಪ ದಾಸವಾಳದ ಹೂವು ಮತ್ತು ಎಲೆ ಸೇರಿಸ್ತಾ ಇದ್ದೀನಿ. ಇವೆರಡೂ ಕೂಡ ಖಂಡಿತವಾಗಿ ಇದರಲ್ಲಿ ಸೇರಿಸ್ಕೊಳ್ಳೇಬೇಕು. ಲಾಸ್ಟ್ ಮೂಮೆಂಟ್ಗೆ ನಾವು ಈ ರೀತಿ ಸೇರಿಸ್ಕೊಂಡ್ರೆ ಅದು ಏನಾಗುತ್ತೆ ಅಂದರೆ ಚಟಪಟ ಅನ್ನುತ್ತೆ. ಹೂವಿನ ಸ್ಮೆಲ್ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಇವಾಗ ನೋಡಿ ಹೂವು ಹಾಕಿ ಚೆನ್ನಾಗಿ ಕಾಯಿಸ್ಕೊಂಡೆ. ಮತ್ತು ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ತಣ್ಣಗಾದ್ಮೇಲೆ ಸೋದಿಸ್ಕೊಂಡು ತಗೋಬೇಕು ಸ್ನೇಹಿತರೆ. ಇವಾಗ ನೋಡಿ ಭೃಂಗರಾಜ್ ಹೇರ್ ಆಯಿಲ್ ರೆಡಿ ಆಯಿತು. ಈ ಹೇರ್ ಆಯಿಲ್ ನೀವು ಖಂಡಿತವಾಗಿ ಬಳಸ್ಬೋದು. ನೈಸರ್ಗಿಕವಾಗಿ ಮಾಡಿರುವಂಥ ಹೇರ್ ಆಯಿಲ್ ನೋಡಿ, ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಇವಾಗ ನಾನು ಒಂದು ಡಬ್ಬಿ ತಗೊಂಡು ಎಣ್ಣೆ ತಣ್ಣಗಾದ್ಮೇಲೆ ಸೋದಿಸ್ತಾ ಇರುವಂಥದ್ದು. ಇವಾಗ ಹೇರ್ ಆಯಿಲ್ ರೆಡಿ ಆಗಿರುವಂಥದ್ದು ನೋಡಿ. ಕಲರ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಚೇಂಜ್ ಆಗಿರುವಂಥದ್ದು ಹೇರ್ ಆಯಿಲು. ಈ ಥರ ಹೇರ್ ಆಯಿಲ್ ರೆಡಿ ಮಾಡಿ ನೀವು ಯಾವಾಗ ಬೇಕಾವಾಗ ಹಚ್ತಾ ಬಂದರೆ ನಿಮ್ಮ ಕೂದಲಿನ ಯಾವುದೇ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ ಸ ಖಂಡಿತವಾಗಿ.
ಹಾಗೆ ಸ್ನೇಹಿತರೆ, ನಿಮಗೂ ಕೂಡ ಹೇರ್ ಆಯಿಲ್ ಬೇಕಾದರೆ ನೀವು ವಾಟ್ಸಪ್ ಇದು ನಂಬರ್ಗೆ ಮೆಸೇಜ್ ಮಾಡ್ಬೋದು, ನಿಮಗೂ ಕೂಡ ಅವೈಲೇಬಲ್ ಮಾಡಿಕೊಡ್ತೀನಿ. ಈ ಹೇರ್ ಆಯಿಲ್ ಖಂಡಿತವಾಗಿ ನಿಮಗೂ ಕೂಡ ಯೂಸ್ ಆಗುತ್ತೆ, ಖಂಡಿತವಾಗಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇವತ್ತಿನ ಹೇರ್ ಆಯಿಲ್ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ಸ್ನೇಹಿತರೆ. ನಿಮಗಾಗಿ ಯೂಸ್ಫುಲ್ ಆಗಿರುವಂಥ ಹೇರ್ ಆಯಿಲ್ ಟಿಪ್ಸ್ಗಳು ತರ್ತಾ ಹೋಗ್ತೀನಿ, ನೀವು ಕೂಡ ಫಾಲೋ ಮಾಡ್ತಾ ಹೋಗ್ಬೋದು. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಹೇರ್ ಆಯಿಲ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಸರ್ತಿ ಮತ್ತೊಂದು ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ.